ಕೆ.ಎಚ್. ಪಾಟೀಲರ ಜನ್ಮ ಶತಮಾನೋತ್ಸವವನ್ನು Gadag ಪರಿಸರದ ಸಹಕಾರಿಗಳು ಭಾರಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಕೆ.ಎಚ್. ಪಾಟೀಲರ 100 ವರ್ಷದ ಜನ್ಮ ಶತಾಬ್ದಿಯ ಈ ಕಾರ್ಯಕ್ರಮದಲ್ಲಿ ನಾಳೆ ನಮ್ಮ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಹಾಗೂ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಗಮಿಸ್ತಾ ಇದ್ದಾರೆ. ಅದೇ ಥರನಾಗಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಅವರ ಕಾಲಿಗೆ ಏಟು ಬಿದ್ದಿರೋದು ತಮಗೆಲ್ಲ ಗೊತ್ತು. ಅವರು ಬರುವ ಉತ್ಕಟೇಚ್ಛೆಯಲ್ಲಿದ್ದಾರೆ. ವೈದ್ಯರ ಸಲಹೆಯನ್ನು ತಗೊಂಡು ಅವರು ನಿರ್ಣಯಿಸ್ತಾರೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶಿವಕುಮಾರ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ವಿಧಾನ ಪರಿಷತ್ತಿನ ಸಭಾನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಬೋಸರಾಜ್ ಅವರು, ಕಾರ್ಮಿಕ ಸಚಿವರಾದ ಸನ್ಮಾನ್ಯ ಲಾಡ್ ಅವರು, ಕೃಷಿ ಮಾರುಕಟ್ಟೆ ಹಾಗೂ ಜವಳಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಶಿವಾನಂದ ಪಾಟೀಲರು, ಅಲ್ಲದೆ ಮಾನ್ಯ MB ಪಾಟೀಲರು ಹಾಗೂ ಹಲವು ನಮ್ಮ ಸಹೋದ್ಯೋಗಿ ಮಿತ್ರರು ಆಗಮಿಸ್ತಾ ಇದ್ದಾರೆ. ಅರಣ್ಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಆಗಮಿಸ್ತಾ ಇದ್ದಾರೆ. ನಾಳೆ ಆ ಪ್ರಾಣಿ ಸಂಗ್ರಹಾಲಯದ ಜೂನ ವಿಸ್ತರಣೆಯ ಕಾರ್ಯಕ್ರಮದ ಭೂಮಿ ಪೂಜೆ ಮಾಡ್ತಾ ಇದ್ದಾರೆ ಹಾಗೂ JLRದ ಅಭಿವೃದ್ಧಿ ಚಟುವಟಿಕೆಗಳ ಶಂಕುಸ್ಥಾಪನೆಯನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳ ಜೊತೆಗೆ ಏನು ಈ ಜನ್ಮ ಶತಮಾನೋತ್ಸವ ವರ್ಷದಲ್ಲಿ ನಮ್ಮ ಗದಗಿನಲ್ಲಿ ನಾವು ರಚನಾತ್ಮಕ ಕಾರ್ಯಗಳನ್ನು ಕೈಗೆತ್ಕೊಂಡಿದ್ವಿ. ಹೋದ ಮಾರ್ಚ್ 16ರಿಂದ ಇಲ್ಲಿವರೆಗೆ ಏನು ಸುಮಾರು 60 ಕೆಲಸಗಳನ್ನು ನಾವು ಕೈಗೆತ್ಕೊಂಡಿದ್ವಿ. ಆ ಕೈಗೆತ್ಕೊಂಡಿರ್ತಕ್ಕಂಥ ಕೆಲಸಗಳು ಪೂರ್ಣ ಆಗಿರ್ತಕ್ಕಂಥದ್ದನ್ನು ಲೋಕಾರ್ಪಣೆ ಮಾಡುವಂಥದ್ದು, ಉಳಿದು ಯಾವ ಯಾವ ಸ್ಟೇಜ್ನಲ್ಲಿವೆ ಅದರ ಬಗ್ಗೆ ಮೆಲುಕು ಹಾಕ್ತಕ್ಕಂಥದ್ದು, ರಚನಾತ್ಮಕ ಕಾರ್ಯಕ್ರಮಗಳ ಮೂಲಕ ಪೂಜ್ಯರಾದ KH ಪಾಟೀಲರ ಜನ್ಮ ಶತಾಬ್ದಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ.